ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ಗ್ರಾಮೀಣ ಅರ್ಥಶಾಸ್ತ್ರದ ಬಗ್ಗೆ ಚರ್ಚೆಯನ್ನ ಮಾಡೋಣ. ಗ್ರಾಮೀಣ ಅರ್ಥಶಾಸ್ತ್ರ ಅಂದ್ರೇನು, ಅದರ ಪ್ರಮುಖ ಉದ್ದೇಶಗಳು ಯಾವುವು ಅಂತೇಳಿ ಇವತ್ತಿನ ಈ ಒಂದು ಅವಧಿಯಲ್ಲಿ ಚರ್ಚೆಯನ್ನ ಮಾಡಲಾಗ್ತದೆ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋವನ್ನ ಮೊದಲ ಬಾರಿ ನೋಡುವಂತ ಅಭ್ಯರ್ಥಿಗಳು ಅಥವಾ ವಿದ್ಯಾರ್ಥಿಗಳು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಇರುವಂತ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಗೆ ಡೈಲಿ ಹಾಕುವಂತ ವಿಡಿಯೋಗಳು ನೋಟಿಫಿಕೇಶನ್ ಲಭ್ಯವಾಗ್ತಾವ. ಓಕೆನಾ? ನಿಮಗೆ ಸಂಪೂರ್ಣವಾಗಿ BA third sem ಆಗ್ಬೋದು, BA fourth sem ಆಗ್ಬೋದು, fifth sem, six sem, first sem, BA ಎಲ್ಲಾ ಸೆಮ್ಗಳ ಅರ್ಥಶಾಸ್ತ್ರ ವಿಡಿಯೋಗಳನ್ನ ನನ್ನ ಒಂದು ಯೂಟ್ಯೂಬ್ ಚಾನಲ್ ನಿಮಗೆ ಎಕ್ಸಾಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಬೇಕಂತ ಮಾಹಿತಿಯನ್ನು ಇಲ್ಲಿ ಅಪ್ಲೋಡ್ ಮಾಡಲಾಗ್ತದ. ಇವುಗಳ ಮೂಲಕ ನಾವು ಏನ್ ಮಾಡ್ಬೋದು, ಎಕ್ಸಾಮ್ ಒಳಗೆ ಅತಿ ಹೆಚ್ಚು ಅಂಕಗಳನ್ನ ಪಡೆದುಕೊಳ್ಳಲು ಸಹಾಯಕವಾಗ್ತದ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ನಾವು ಮೊದಲಿಗೆ ಪೀಠಿಕೆಯನ್ನ ಗಮನಿಸೋಣ. ಏನು ಪೀಠಿಕೆ? ಗ್ರಾಮೀಣ ಅರ್ಥಶಾಸ್ತ್ರದ ಅರ್ಥ ಮತ್ತು ಉದ್ದೇಶಗಳ ಬಗ್ಗೆ ಇವತ್ತಿನ ಈ ಒಂದು ಅವಧಿಯಲ್ಲಿ ಚರ್ಚೆ ಮಾಡಲಾಗ್ತದ. ಅದಕ್ಕೆ ಸಂಬಂಧಪಟ್ಟಂತ ಪೀಠಿಕೆ, ಗ್ರಾಮೀಣ ಆರ್ಥಿಕತೆಯು ಮೂಲಭೂತವಾಗಿ ಬೇಸಾಯವನ್ನ ಅವಲಂಬಿಸಿರುತ್ತದೆ. ಇದು ಗಮನಿಸಬೇಕು ನೀವು. ಗ್ರಾಮೀಣ ಆರ್ಥಿಕತೆಯು ಮೂಲಭೂತವಾಗಿ ಯಾವುದನ್ನ ಅವಲಂಬಿಸಿದೆ? ಬೇಸಾಯ ಅಥವಾ ಕೃಷಿಯನ್ನ ಅವಲಂಬಿಸಿದೆ. ಒಪ್ಕೋತೀರಿ? ನಮ್ಮ ಹಳ್ಳಿ ಒಳಗ ಅತಿ ಹೆಚ್ಚಾಗಿ ಅವಲಂಬನೆ ಹೊಂದಿರುವಂತ ವಲಯ ಯಾವುದು? ಅದು ಬೇಸಾಯ ಅಥವಾ ಕೃಷಿ ಅಥವಾ ಪ್ರಾಥಮಿಕ ವಲಯ. ಇತ್ತೀಚಿನ ದಿನಮಾನಗಳಲ್ಲಿ ಅದರ ಜೊತೆಗೆ ನಾವಿನ್ನೂ ಕೂಡ ಏನ್ ಮಾಡ್ತೀವಿ, ಈ ಪಶು ಸಂಗೋಪನೆ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಅದಷ್ಟೇ ಅಲ್ಲದೆ ಜೇನು ಸಾಕಾಣಿಕೆ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಅದು ಅಷ್ಟೇ ಅಲ್ಲದೆ ಕೋಳಿ ಸಾಕಾಣಿಕೆಯನ್ನು ಮಾಡುವಂತ ಕೆಲಸವನ್ನ ಮಾಡಕತ್ತಿ. ನೋಡ್ರಿ, ಒಂದು ನಮ್ಮದ ಮೂಲ ಕಸಬು ಯಾವುದು? ಬೇಸಾಯ. ಅದರ ಜೊತೆಗೆ ನಾವೇನ್ ಮಾಡಕತ್ತೀವಿ ಈಗ? ಪಶು ಸಂಗೋಪನೆ ಆಗ್ಬೋದು, ಜೇನು ಸಾಕಾಣಿಕೆ ಆಗ್ಬೋದು, ಕೋಳಿ ಸಾಕಾಣಿಕೆ ಆಗ್ಬೋದು, ಮುಂತಾದವುಗಳನ್ನ ನಾವೇನ್ ಮಾಡತ್ತೀವಿ, ಕಾರ್ಯವನ್ನ ಮಾಡುವಂತ ಕೆಲಸವನ್ನ ಮಾಡಕತ್ತೀವಿ. ಹೀಗಾಗಿ ಗ್ರಾಮೀಣ ಅರ್ಥ ವ್ಯವಸ್ಥೆಯು ಗ್ರಾಮೀಣ ಜನರು ನಿರ್ವಹಿಸುವ ಚಟುವಟಿಕೆಗಳು, ಅವರ ಆದಾಯ ಮತ್ತು ಜೀವನ ಮಟ್ಟದ ಸಮಸ್ಯೆಗಳನ್ನು, ಸಂಪನ್ಮೂಲಗಳ ಬಳಕೆ ಮುಂತಾದವುಗಳ ಬಗ್ಗೆ ಅಧ್ಯಯನವನ್ನ ಮಾಡ್ತೇವೆ. ಈ ಒಂದು ವಿಷಯದೊಳಗೆ ನಾವೇನ್ ಮಾಡ್ತೀವಿ, ಈ ಗ್ರಾಮೀಣ ಜನರ ಆದಾಯ ಆಗ್ಬೋದು, ಅವರ ಜೀವನ ಮಟ್ಟ ಆಗ್ಬೋದು, ಅವರ ಸಂಪನ್ಮೂಲ ಬಳಕೆ ಆಗ್ಬೋದು, ಎಲ್ಲವುಗಳ ಬಗ್ಗೆ ಈ ಒಂದು ವಿಷಯದೊಳಗೆ ನಾವೇನ್ ಮಾಡ್ತೀವಿ, ಅಧ್ಯಯನ ಮಾಡುವಂತ ಕೆಲಸವನ್ನ ಮಾಡ್ತೇವೆ. ಓಕೆನಾ? ಅವಾಗ ಇನ್ಕಮ್ ಯಾಕೆ ಕಡಿಮೆ ಅದ, ಬಡತನ ಪ್ರಮಾಣ ಯಾಕೆ ಹೆಚ್ಚಿಗೆ ಐತಿ, ನಿರುದ್ಯೋಗ ಯಾಕೆ ಹೆಚ್ಚಿಗೆ ಐತಿ, ಓಕೆನಾ, ಅವು ಜೀವನ ಮಟ್ಟ ಯಾಕೆ ಕುಸಿತ ಆಗ್ಯದ, ಆಮೇಲೆ ಸಂಪನ್ಮೂಲಗಳು ಯಾವ ಕಾರಣಕ್ಕಾಗಿ ಅದಕ್ಷವಾಗಿ ಬಳಕೆ ಆಗ್ಯಾವು, ಎಲ್ಲದರ ಒಂದು ಮಾಹಿತಿಯನ್ನ ಈ ಗ್ರಾಮೀಣ ಅರ್ಥಶಾಸ್ತ್ರದಲ್ಲಿ ಅಧ್ಯಯನ ಮಾಡುವಂತ ಪ್ರಯತ್ನವನ್ನ ಮಾಡಲಾಗ್ತದ.
ಇದಾದ್ಮೇಲೆ ಇಲ್ಲಿ ನೋಡ್ರಿ, ನಿಮ್ ಎಕ್ಸಾಮ್ ಒಳಗೆ ಗ್ರಾಮೀಣ ಅರ್ಥಶಾಸ್ತ್ರ ಅಂದ್ರೆ ಏನು, ಅದರ ಉದ್ದೇಶಗಳನ್ನ ವಿವರಿಸಿ ಅಂತೇಳಿ ಎಕ್ಸಾಮ್ ಒಳಗೆ ಕೇಳಲಾಗ್ತದ. ಮೊದಲನೇ ಉದ್ದೇಶ ಏನು? ಸ್ವಾವಲಂಬನೆಯನ್ನ ಸಾಧಿಸುವುದು, ಪ್ರಜಾಸತ್ತಾತ್ಮಕ ನಾಯಕತ್ವದ ಅಭಿವೃದ್ಧಿಯನ್ನ ಗೊಳಿಸುವುದು, ಮೂಲ ಅವಶ್ಯಕತೆಗಳನ್ನ ಒದಗಿಸುವುದು, ಉದ್ಯೋಗವನ್ನ ವಿಸ್ತರಣೆ ಮಾಡೋದು, ಸಂಸ್ಕೃತಿಯನ್ನ ಸಂರಕ್ಷಣೆ ಮಾಡೋದು, ಅನಾವಶ್ಯಕ ವಲಸೆಯನ್ನ ತಡೆಯುವುದು, ಇತರೆ ವಲಯಗಳ ಅಭಿವೃದ್ಧಿಯನ್ನ ಪಡಿಸುವುದು, ಗ್ರಾಮೀಣ ಸಂಪನ್ಮೂಲಗಳ ಸದ್ಬಳಕೆಯನ್ನ ಮಾಡಿಕೊಳ್ಳುವುದು ಈ ಗ್ರಾಮೀಣ ಅರ್ಥಶಾಸ್ತ್ರದ ಪ್ರಮುಖ ಉದ್ದೇಶಗಳು ಆಗಿವೆ. ಈಗ ಏನ್ ಮಾಡೋಣ, ಈ ಉದ್ದೇಶಗಳನ್ನ ಒಂದೊಂದಾಗಿ ಈ ಕೆಳಗಿನಂತೆ ವಿವರಣೆಯನ್ನ ಮಾಡೋಣ. ಇಲ್ಲಿ ಬನ್ನಿ, ಮೊದಲನೇ ಉದ್ದೇಶ ಏನು? ಸ್ವಾವಲಂಬನೆಯನ್ನ ಸಾಧಿಸುವುದು. ಓಕೆನಾ? ಗ್ರಾಮೀಣ ಜನರು ತಮ್ಮ ಜೀವನವನ್ನ ನಿರ್ವಹಿಸಿಕೊಂಡು ಹೋಗಲು ಬೇಕಾದ ಸೌಲಭ್ಯಗಳಲ್ಲಿ ಸ್ವಾವಲಂಬನೆಯನ್ನ ಸಾಧಿಸುವುದು ಈ ಗ್ರಾಮೀಣ ಅರ್ಥಶಾಸ್ತ್ರದ ಮೊದಲನೇ ಒಂದು ಉದ್ದೇಶವಾಗಿದೆ. ಏನೋ ಗ್ರಾಮೀಣ ಅರ್ಥಶಾಸ್ತ್ರ ಮೊದಲನೇ ಉದ್ದೇಶ ಏನು? ನನ್ನ ಕಾಲ ಮೇಲೆ ನಾನು ನಿಲ್ಲುವಂತ ಸಾಮರ್ಥ್ಯವನ್ನ ಜನರಲ್ಲಿ ಬೆಳೆಸುವುದು. ಓಕೆನಾ? ಆ ಸ್ವಾವಲಂಬ ಜೀವನವನ್ನ ಸಾಧಿಸಲು ಏನ್ ನಿಮಗೆ ಸೌಲಭ್ಯ ಬೇಕಲ್ಲ, ಆ ಸೌಲಭ್ಯಗಳಲ್ಲಿ ಸ್ವಾವಲಂಬನೆಯನ್ನ ಸಾಧಿಸುವುದು ಈ ಗ್ರಾಮೀಣ ಅರ್ಥಶಾಸ್ತ್ರದ ಒಂದು ಪ್ರಮುಖವಾದಂತ ಉದ್ದೇಶವಾಗಿದೆ. ಅಂದ್ರೆ ನಿನಗೆ ಕುಡಿಯುವಂತ ನೀರಾಗ್ಬೋದು, ನಿನಗೆ ವಾಸ ಮಾಡಕ್ ಮನೆ ಅಂತ ಆಗ್ಬೋದು, ಚರಂಡಿ ವ್ಯವಸ್ಥೆ ಆಗ್ಬೋದು, ಎಲ್ಲವುಗಳನ್ನ ಒದಗಿಸಿಕೊಡುವಂತ ಕೆಲಸ ಈ ಗ್ರಾಮೀಣ ಅರ್ಥಶಾಸ್ತ್ರದ ಮೊದಲನೇ ಒಂದು ಉದ್ದೇಶ ಆಗಿದೆ. ಎರಡನೇದ್ ನೋಡ್ರಿ, ಪ್ರಜಾಸತ್ತಾತ್ಮಕ ನಾಯಕತ್ವದ ಅಭಿವೃದ್ಧಿಯನ್ನ ಗೊಳಿಸುವುದು. ಇಲ್ಲಿ ನೋಡ್ರಿ, ಸ್ಥಳೀಯ ಸ್ವಯಂ ಆಡಳಿತ ಸರ್ಕಾರಗಳ ಸ್ಥಾಪನೆಯಿಂದ ನಾಯಕತ್ವದ ಗುಣವನ್ನ ಬೆಳೆಸುವುದು ಗ್ರಾಮೀಣ ಅರ್ಥಶಾಸ್ತ್ರದ ಒಂದು ಪ್ರಮುಖ ಉದ್ದೇಶವಾಗಿದೆ. ನಾವೇನ್ ಮಾಡ್ತೀವಿ, ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯತಿ ಅಂತ ಮೂರ್ ಭಾಗ ಮಾಡ್ತೀವಿ. ಇಲ್ಲಿ ನಾವು ಅಧ್ಯಯನ ಮಾಡಕದ್ದು ಯಾವ್ದೀಗ? ಗ್ರಾಮ ಪಂಚಾಯತಿ ಬಗ್ಗೆ ಅಧ್ಯಯನ ಮಾಡಕತ್ತಿ. ನಿಜವಾದ ನಾಯಕತ್ವ ಬೆಳವಣಿಗೆ ಆಗುವುದಲ್ಲಿ ಸ್ಥಳೀಯ ಮಟ್ಟದೊಳಗ. ಹೀಗಾಗಿ ಆ ಸ್ಥಳೀಯ ಆಡಳಿತ ಏನಿದೆಯಲ್ಲ, ಗ್ರಾಮೀಣ ಮಟ್ಟ ಏನಿದೆಯಲ್ಲ, ಆ ಗ್ರಾಮೀಣ ಮಟ್ಟದ ಜನರಲ್ಲಿ ನಾವ್ ಏನ್ ಬೆಳೆಸ್ಬೇಕು? ನಾಯಕತ್ವದ ಗುಣವನ್ನ ಬೆಳೆಸುವಂತ ಕೆಲಸ ಈ ಗ್ರಾಮೀಣ ಅರ್ಥಶಾಸ್ತ್ರದ ಎರಡನೇ ಒಂದು ಉದ್ದೇಶವಾಗಿದೆ. ಇನ್ನೊಂದು ನೋಡ್ರಿ, ಮೂಲ ಅವಶ್ಯಕತೆಗಳನ್ನ ಒದಗಿಸುವುದು. ಗ್ರಾಮೀಣ ಅಭಿವೃದ್ಧಿಗೆ ಬೇಕಾದ ಮೂಲಭೂತ ಸೌಲಭ್ಯಗಳಾದ ಹಳ್ಳಿಗಳ ಡೆವಲಪ್ಮೆಂಟ್ ಆಗ್ಬೇಕಂತಂದ್ರ ನಾವೆಂತ ಮೂಲಭೂತ ಸೌಲಭ್ಯ ಒದಗಿಸ್ಬೇಕಂತಂದ್ರ ಒಂದು ಯೋಗ್ಯವಾದ ಕುಡಿಯುವ ನೀರನ್ನ ಒದಗಿಸ್ಬೇಕು, ಆ ಹಳ್ಳಿಯ ನೈರ್ಮಲ್ಯವನ್ನ ಕಾಪಾಡ್ಕೋಬೇಕು, ಉತ್ತಮವಾದಂತ ಆರೋಗ್ಯ ಸೇವೆಗಳನ್ನ ಒದಗಿಸ್ಬೇಕು. ಇನ್ನೂ ಬಹಳ ಅದಾವ.
ನಮ್ಮ ಕಣ್ಣಿಗೆ ಕಾಣುವಂತ ಎಲ್ಲಾ ಮೂಲಭೂತ ಸೌಲಭ್ಯ ಕಾಣ್ತಾವ ನಮ್ಗೆ. ಅದು ಎಕ್ಸಾಮ್ ದೃಷ್ಟಿಯಿಂದ ನಾವು ಒಂದ್ ಎರಡ್ ಮೂರು ಮೆನ್ಷನ್ ಮಾಡಿ, ನೀವು ಎಕ್ಸಾಮ್ ಒಳಗೆ ಏನ್ ಮಾಡ್ಬೋದು, ಇನ್ನೂ ಕೆಲವೊಂದು ಮೂಲಭೂತ ಸೌಲಭ್ಯ ನೀವು ಸೇರ್ಪಡೆ ಮಾಡ್ಬೋದು. ಅದರಲ್ಲಿ ಅತಿ ಪ್ರಮುಖವಾಗಿ ಕುಡಿಯುವಂತ ನೀರು, ನೈರ್ಮಲ್ಯ, ಆರೋಗ್ಯ, ಚರಂಡಿ ಆಗ್ಬೋದು, ಬೀದಿ ದೀಪ, ಇವೆಲ್ಲ ಏನಿವು ಮೂಲಭೂತ ಸೌಲಭ್ಯಗಳಾಗ್ತಾವ. ಈ ಮೂಲಭೂತ ಸೌಲಭ್ಯಗಳನ್ನ ಒದಗಿಸುವುದು ಈ ಗ್ರಾಮೀಣ ಅರ್ಥಶಾಸ್ತ್ರದ ಮತ್ತೊಂದು ಉದ್ದೇಶ ಆಗಿದೆ. ಅಂದಾಗ ಮಾತ್ರ ಜೀವನ ಮಟ್ಟ ಏನಾಗ್ತದೆ? ಸುಧಾರಣೆ ಆಗ್ತದೆ. ನಾಲ್ಕನೇ ಉದ್ದೇಶ ಏನು? ಉದ್ಯೋಗದ ವಿಸ್ತರಣೆ. ಇಲ್ಲಿ ನೋಡಿ, ಗ್ರಾಮೀಣ ಜನರಿಗೆ ಬೇಸಾಯ ಮತ್ತು ಬೇಸಾಯೇತರ, ಬೇಸಾಯ ಮತ್ತು ಬೇಸಾಯವನ್ನು ಹೊರತುಪಡಿಸಿ ಚಟುವಟಿಕೆಯಲ್ಲಿ ಉದ್ಯೋಗದ ಅವಕಾಶಗಳನ್ನ ಹೆಚ್ಚಿಸುವುದು ಈ ಗ್ರಾಮೀಣ ಅರ್ಥವ್ಯವಸ್ಥೆಯ ಮತ್ತೊಂದು ಪ್ರಮುಖ ಉದ್ದೇಶವಾಗಿದೆ. ಈ ಬೇಸಾಯ ಪದ್ಧತಿಯಲ್ಲಿ ನಾವೇನ್ ಮಾಡ್ತೀವಿ? ವರ್ಷದಲ್ಲಿ 6 ತಿಂಗಳ ಉದ್ಯೋಗವನ್ನ ಪಡ್ಕೋತೀವಿ. ಎಷ್ಟು ತಿಂಗಳ? 6 ತಿಂಗಳ. ಇನ್ನು 6 ತಿಂಗಳ ಉದ್ಯೋಗ ಇರೋದಿಲ್ಲ. ಆ 6 ತಿಂಗಳ ಆದ ನಂತರ ನಾವ್ ಏನ್ ಮಾಡ್ಬೇಕು? ಆ ಚಟುವಟಿಕೆಯನ್ನು ಹೊರತುಪಡಿಸಿ ಇತರ ಚಟುವಟಿಕೆಯಲ್ಲಿ ಉದ್ಯೋಗವನ್ನ ವಿಸ್ತರಣೆ ಮಾಡುವಂತ ಕೆಲಸವನ್ನ ಈ ಗ್ರಾಮೀಣ ಅರ್ಥವ್ಯವಸ್ಥೆಯ ಮತ್ತೊಂದು ಉದ್ದೇಶ ಆಗಿದೆ. ಒಟ್ಟಾರೆಯಾಗಿ ಉದ್ಯೋಗವನ್ನು ಒದಗಿಸಿಕೊಡುವುದು ಇದರ ಪ್ರಮುಖ ಉದ್ದೇಶ. ಇದಾದ್ಮೇಲೆ ಇನ್ನೊಂದು ಪ್ರಮುಖ ಉದ್ದೇಶ ಅಂತಂದ್ರೆ ಸಂಸ್ಕೃತಿಯ ರಕ್ಷಣೆ. ಯಾಕಂದ್ರೆ ಇನ್ನೂ ಕೂಡ ಭಾರತದ ಸಂಸ್ಕೃತಿ ಜೀವಂತವಾಗಿರುವುದು ಹಳ್ಳಿಗಳಲ್ಲಿ ಕಂಡು ಬರ್ತದೆ. ಹಳ್ಳಿಗಳಲ್ಲಿ ಇರುವಂತ ಸಂಸ್ಕೃತಿ ಸಿಟಿ ಒಳಗೆ ಸ್ವಲ್ಪ ಕಡಿಮೆ ಆಗಿದೆ. ಅಂತ ಒಂದು ಸಂಸ್ಕೃತಿಯನ್ನು ರಕ್ಷಣೆ ಮಾಡುವಂತ ಉದ್ದೇಶ ಈ ಗ್ರಾಮೀಣ ಅರ್ಥವ್ಯವಸ್ಥೆ ಮತ್ತೊಂದು ಉದ್ದೇಶ ಆಗಿದೆ. ಇಲ್ಲಿ ನೋಡಿ, ಗ್ರಾಮೀಣ ಪ್ರದೇಶದಲ್ಲಿ ಕಂಡು ಬರುವ ಸಂಸ್ಕೃತಿಯನ್ನು ಕಾಪಾಡುವುದಷ್ಟೇ ಅಲ್ಲ, ಸಂರಕ್ಷಣೆ ಮಾಡುವುದು ಮತ್ತೊಂದು ಉದ್ದೇಶವಾಗಿದೆ. ಅಂದ್ರೆ ನಾವು ಆಚರಣೆ ಮಾಡುವಂತ ಹಬ್ಬಗಳಾಗ್ಬೋದು, ಆಮೇಲೆ ನಾವು ಉಡುವಂತ ತೊಡುಗೆಗಳಾಗ್ಬೋದು, ಬಟ್ಟೆಗಳಾಗ್ಬೋದು, ಇವಕ್ಕೆಲ್ಲ ನಾವು ಸಂಸ್ಕೃತಿ ಅಂತ ಕರಿತೀವಿ. ಈ ಸಂಸ್ಕೃತಿಯನ್ನ ಕಾಪಾಡುವುದು ಗ್ರಾಮೀಣ ಅರ್ಥವ್ಯವಸ್ಥೆಯ ಮತ್ತೊಂದು ಪ್ರಮುಖ ಉದ್ದೇಶ ಆಗಿದೆ. ಇನ್ನೊಂದು ನೋಡ್ರಿ, ಯಾವುದು? ಅನಾವಶ್ಯಕ ವಲಸೆಯನ್ನ ತಡೆಯುವಿಕೆ. ಇದು ಮತ್ತೊಂದು ಉದ್ದೇಶ ಆಗಿದೆ. ಇಲ್ಲಿ ನೋಡ್ರಿ, ಗ್ರಾಮೀಣ ಪ್ರದೇಶದಿಂದ ನಗರ ಪ್ರದೇಶಕ್ಕೆ, ಅಂದ್ರೆ ಹಳ್ಳಿಯಿಂದ ಸಿಟಿಗೆ ವಲಸೆ ಹೋಗುವುದರಿಂದ ಆಗುವಂತ ತೊಂದರೆಯನ್ನ ಅಥವಾ ಸಮಸ್ಯೆಗಳನ್ನ ತಡೆಯುವುದು, ಇದು ಗ್ರಾಮೀಣ ಅರ್ಥವ್ಯವಸ್ಥೆ ಮತ್ತೊಂದು ಉದ್ದೇಶ ಆಗಿದೆ. ಇನ್ನು ಏನಾದ್ರೂ ಹಳ್ಳಿಯಿಂದ ನಗರಕ್ಕೆ ವಲಸೆ ಹೋದ್ರ ಇಲ್ಲಿರುವಂತ ಜನದಟ್ಟಣೆ ಏನಾಗ್ತದೆ? ಹೆಚ್ಚಳವಾಗ್ತದೆ. ನೀ ಹಳ್ಳಿಯಿಂದ ಸಿಟಿಗೆ ಹೋಗ್ತಿ, ಅವಾಗ ನಗರದ ಸಂಖ್ಯೆ ಏನಾಕತಿ? ಹೆಚ್ಚಳವಾಗಿ ಅಲ್ಲಿ ಕೆಲವೊಂದು ಸಮಸ್ಯೆಗಳು ಸಂಭವಿಸ್ತಾವ. ಅಂತ ಸಮಸ್ಯೆಗಳನ್ನ ನಾವು ತಡೆಗಟ್ಟಬೇಕಂತಂದ್ರ ನಾವು ಮೊದ್ಲೇಕ್ ಏನ್ ಮಾಡ್ಬೇಕು? ಹಳ್ಳಿಯಿಂದ ಏನ್ ಸಿಟಿಗೆ ಹೋಗ್ತೇವಲ್ಲ, ಆ ವಲಸೆ ಹೋಗುವುದನ್ನ ನಾವು ತಡೆಗಟ್ಬೇಕಂತಂದ್ರ ನಾವೇನ್ ಮಾಡ್ಬೋದು? ಆ ಸಮಸ್ಯೆನ ನಿವಾರಣೆ ಮಾಡುವಂತ ಕೆಲಸವನ್ನ ಮಾಡ್ಬೋದು. ಅದಕ್ಕಾಗಿ ನಾವೇನ್ ಮಾಡ್ಬೇಕು? ಗ್ರಾಮೀಣ ಪರಿಸ್ಥಿತಿ ಏನ್ ಉದ್ಯೋಗ ಕೊಡ್ಬೇಕಲ್ಲ, ಏನ್ ಮೂಲಭೂತ ಸೌಲಭ್ಯ ಬೇಕಲ್ಲ, ಎಲ್ಲಾ ಚೆನ್ನಾಗಿ ನಾವು ಕೊಟ್ವಿ ಅಂತಂದ್ರ ಈ ವಲಸೆ ಹೋಗುವುದು ನಾವೇನ್ ಮಾಡ್ಬೋದು? ಸುಲಭವಾಗಿ ತಡೆಗಟ್ಟುವಂತ ಕೆಲಸವನ್ನ ಮಾಡ್ಬೋದು. ಹೀಗಾಗಿ ಇದು ಆರ್ಥಿಕತೆಗೆ ಒಳ್ಳೇದಾಗ್ತದೆ. ಇನ್ನೊಂದು, ಯಾವುದು? ಗ್ರಾಮೀಣ ಇತರೆ ವಲಯಗಳ ಅಭಿವೃದ್ಧಿ. ಇದು ಇನ್ನು ಮತ್ತೊಂದು ಉದ್ದೇಶ. ಪ್ರಮುಖವಾಗಿ ಮೂರು ವಲಯ ಬರ್ತಾವ. ಒಂದು ಪ್ರಾಥಮಿಕ ವಲಯ ಅಂತೇಳಿ, ಇನ್ನೊಂದು ದ್ವಿತೀಯ ವಲಯ, ಇನ್ನೊಂದು ತೃತೀಯ ವಲಯ ಅಂತ ಬರ್ತಾವ. ಇಲ್ಲಿ ಕೃಷಿ ಚಟುವಟಿಕೆ, ಹೌದಾ? ಇಲ್ಲಿ ಕೈಗಾರಿಕೆ, ಇಲ್ಲಿ ಯಾವುದು? ಸೇವಾ ವಲಯ ಅಂತ ಬರ್ತಾವ. ಪ್ರಮುಖವಾಗಿ ಮೂರು ಕಂಡು ಬರ್ತಾವ. ಈಗ ನಾವೇನ್ ಮಾಡ್ಬೇಕು? ಈ ವಲಯದ ಜೊತೆಗೆ, ಅಂದ್ರ ಈ ಕೃಷಿ ವಲಯದ ಜೊತೆಗೆ, ಇದು ಹಳ್ಳಿಯಲ್ಲಿ ಕಂಡು ಬರ್ತದ, ಕೈಗಾರಿಕಾ ಮತ್ತು ಸೇವಾ ವಲಯವನ್ನ ಅಭಿವೃದ್ಧಿಪಡಿಸುವುದು, ಗ್ರಾಮೀಣ ಜನರ ಆದಾಯ ಮತ್ತು ಜೀವನ ಮಟ್ಟವನ್ನ ಉತ್ತಮಪಡಿಸುವುದು. ನಾವೇನಾದ್ರೂ ಈ ಒಂದು ಜೊತೆಗೆ ಇದನ್ನ ಮತ್ತು ಇದನ್ನ, ಕೈಗಾರಿಕಾ ಮತ್ತು ಸೇವಾ ವಲಯವನ್ನ ಅಭಿವೃದ್ಧಿಪಡಿಸಿದ್ರ ಗ್ರಾಮೀಣ ಜನರ ಆದಾಯ ಮತ್ತು ಜೀವನ ಮಟ್ಟ ಉತ್ತಮಗೊಳ್ಳುತ್ತದೆ. ಹೀಗಾಗಿ ನಾವೇನ್ ಮಾಡ್ಬೇಕು? ಈ ಗ್ರಾಮೀಣ ಅರ್ಥವ್ಯವಸ್ಥೆ ಮತ್ತೊಂದು ಉದ್ದೇಶ ಏನು? ಈ ಪ್ರಾಥಮಿಕ ವಲಯವನ್ನ ಅಭಿವೃದ್ಧಿಗೊಳಿಸುವುದರ ಜೊತೆಗೆ ಈ ಕೈಗಾರಿಕೆ ಮತ್ತು ಸೇವಾ ವಲಯವನ್ನ ನಾವು ಅಭಿವೃದ್ಧಿಪಡಿಸಿದ್ರ ಗ್ರಾಮೀಣ ಜನರ ಆದಾಯ ಮತ್ತು ಜೀವನ ಮಟ್ಟ ಏನಾಗ್ತದ? ಸುಧಾರಣೆ ಆಗುತ್ತದೆ. ಇದು ಮತ್ತೊಂದು ಉದ್ದೇಶ ಆಗಿದೆ. ನೆಕ್ಸ್ಟ್ ನೋಡ್ರಿ, ಜನರ ಮನ ಪರಿವರ್ತನೆ ಮತ್ತು ಜನರ ಸಹಭಾಗಿತ್ವದವನ್ನ ಹೆಚ್ಚಳವನ್ನ ಮಾಡೋದು, ಇದು ಮತ್ತೊಂದು ಉದ್ದೇಶ ಆಗಿದೆ. ಇಲ್ಲಿ ನೋಡ್ರಿ, ಗ್ರಾಮೀಣ ಜನರಲ್ಲಿ ಕಂಡು ಬರುವ ಸಾಂಪ್ರದಾಯಿಕ ಮತ್ತು ಮೂಢನಂಬಿಕೆಗಳನ್ನು ಹೋಗಲಾಡಿಸುವುದು. ಯಾಕಂದ್ರೆ ಅತಿ ಹೆಚ್ಚು ಮೂಢನಂಬಿಕೆಗಳನ್ನು ನಂಬುವುದಲ್ಲಿ ಹಳ್ಳಿಗಳಲ್ಲಿ, ಓಕೆನಾ? ಆ ಮೂಢನಂಬಿಕೆಗಳನ್ನ ನಾವು ಹೋಗಲಾಡಿಸಿದ್ರ ಆ ಗ್ರಾಮೀಣ ಜನರ ಮನ ಏನಾಗ್ತದ? ಪರಿವರ್ತನೆ ಆಗುವಂತ ಕೆಲಸವನ್ನ ಆಗ್ತದ. ಆ ಮೂಢನಂಬಿಕೆಗಳು ಹೋದವು ಅಂತಂದ್ರ ಜನರ ಸಹಭಾಗಿತ್ವ ಕೂಡ ಏನಾಗ್ತದ? ಹೆಚ್ಚಳವಾಗ್ತದ. ಕೆಲಸಗಳಾಗ್ತಾವು, ಕಾರ್ಯಗಳಾಗ್ತವೆ, ಎಲ್ಲ ಉದ್ಯೋಗ ನಾವು ಸುಲಭವಾಗಿ ಮಾಡ್ಬೋದು. ನೀ ಅದನ್ನ ಬಿಟ್ಟ ಮೂಢನಂಬಿಕೆ ನಂಬಿದ್ರ ಆಗುವಂತ ಕೆಲಸ ಕೂಡ ಏನಾಗೋದಿಲ್ಲ, ಸುಲಭವಾಗಿ ಆಗೋದಿಲ್ಲ. ಇದು ಗ್ರಾಮೀಣ ಅರ್ಥವ್ಯವಸ್ಥೆ ಮತ್ತೊಂದು ಲಕ್ಷಣ ಆಗಿದೆ, ಓಕೆನಾ? ನೆಕ್ಸ್ಟ್ ಒಂದು ನೋಡ್ರಿ ಇಲ್ಲಿ, ಗ್ರಾಮೀಣ ಸಂಪನ್ಮೂಲಗಳ ಸದ್ಬಳಕೆ. ಅಂದ್ರೆ ಅತಿ ಹೆಚ್ಚು ಸಂಪನ್ಮೂಲಗಳನ್ನ ಹೊಂದಿರುವಂತ ಸ್ಥಳಗಳು ಯಾವಂತಂದ್ರ ಹಳ್ಳಿಯಲ್ಲಿ ಸಂಪನ್ಮೂಲ ಬಹಳ ಇದೆ. ಆದ್ರೆ ಆ ಲಭ್ಯವಿರುವಂತ ಸಂಪನ್ಮೂಲವನ್ನ ಬಳಕೆ ಮಾಡುವಂತ ಜ್ಞಾನ ಹಳ್ಳಿ ಜನಕ್ಕೆ ಇರೋದಿಲ್ಲ. ಅಲ್ಲಿ ಸಂಪನ್ಮೂಲ ಬಹಳ ವೇಸ್ಟ್ ಆಗ್ತಾವ. ಹೀಗಾಗಿ ಆ ಹಳ್ಳಿಯಲ್ಲಿ ಬರುವಂತ ಸಂಪನ್ಮೂಲವನ್ನ ಸದ್ಬಳಕೆ ಮಾಡುವುದು ಈ ಗ್ರಾಮೀಣ ಅರ್ಥವ್ಯವಸ್ಥೆ ಮತ್ತೊಂದು ಲಕ್ಷಣವಾಗಿದೆ. ಇಲ್ಲಿ ನೋಡ್ರಿ, ಗ್ರಾಮೀಣ ಪ್ರದೇಶದಲ್ಲಿ ಕಂಡು ಬರುವ ಸ್ಥಳೀಯ ಸಂಪನ್ಮೂಲಗಳನ್ನು ದಕ್ಷವಾಗಿ ಬಳಕೆ ಮಾಡಿಕೊಳ್ಳುವುದು. ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಂಗಿಲ್ಲ, ಎಲ್ಲಿ ಸಿಕ್ಕಲೆ ಚೆಲ್ಲಂಗಿಲ್ಲ, ಎಲ್ಲಿ ಸಿಕ್ಕಲೆ ಒಗ್ಯಂಗಿಲ್ಲ, ಘಟಕನ್ನ ಸ್ವಚ್ಛ ಮಾಡಂಗಿಲ್ಲ. ಒಟ್ಟ ಎಲ್ಲ ಗಲೀಜು ಹೋಗ್ಬಿಡ್ತಾವ. ಅದು ಒಂದ್ ನೀ ಕಾಪಾಡುವಂದ ಎಲ್ಲಾ ಸಂಪನ್ಮೂಲ ಅಥವಾ ಸಂಪೂರ್ಣವಾಗಿ ಕೆಟ್ಟು ಹೋಗ್ತಾವ. ಆಮೇಲೆ ನಿಮ್ಮ ಹಳ್ಳಿಯಲ್ಲಿ ಇರುವಂತ ಮಣ್ಣು ಆಗ್ಬೋದು, ಕಲ್ಲು ಆಗ್ಬೋದು, ಅರಣ್ಯಗಳಾಗ್ಬೋದು, ಎಲ್ಲಾ ಸಂಪನ್ಮೂಲಗಳನ್ನ ನೀವೇನ್ ಮಾಡ್ಬೇಕು? ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ದಕ್ಷವಾಗಿ ಬಳಕೆ ಮಾಡ್ಕೊಂಡ್ರ ಆ ಸಂಪನ್ಮೂಲ ನೀವೇನ್ ಮಾಡ್ಬೋದು? ಮುಂದಿನ ಜನಾಂಗಕ್ಕೆ ಬಿಟ್ಟು ಕೊಡಬಹುದು, ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ ಗ್ರಾಮೀಣ ಅರ್ಥವ್ಯವಸ್ಥೆಯ ಪ್ರಮುಖ 9 ಉದ್ದೇಶಗಳಾಗಿವೆ. ನಿಮ್ಮ ಎಕ್ಸಾಮ್ ಒಳಗೆ ಏನ್ ಮಾಡ್ತಾನ? ಗ್ರಾಮೀಣ ಅರ್ಥಶಾಸ್ತ್ರ ಅಂದ್ರೇನು, ಅದರ ಉದ್ದೇಶಗಳನ್ನ ವಿವರಿಸಿ ಅಂತೇಳಿ 5 ಅಥವಾ 10 ಅಂಕದ ಪ್ರಶ್ನೆಗೆ ಈ ಒಂದು ಪ್ರಶ್ನೆಯನ್ನ ಕೇಳಬಹುದು. ಏನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದಗಳು. ಆದಷ್ಟು ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? 100% ಮಾಡ್ಕೋಬೇಕು. ಆಮೇಲೆ ಲೈಕ್ ಕೊಡೋದನ್ನ ಮರಿಬೇಡ್ರಿ. ಆದಷ್ಟು ಎಲ್ಲ ಏನ್ ಮಾಡ್ರಿ, ಲೈಕ್ ಕೊಡ್ರಿ. ನೀವೆಷ್ಟು ಲೈಕ್ ಮತ್ತು ಎಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ತೀರಲ್ಲ, ಅಷ್ಟು ಹೆಚ್ಚಿನ ವಿಡಿಯೋಗಳು ಮುಂದಿನ ದಿನಮಾನಗಳಲ್ಲಿ ಈ ಒಂದು ಯೂಟ್ಯೂಬ್ ಚಾನಲ್ ನೀವು ಏನ್ ಮಾಡ್ಬೋದು, ಕಾಣ್ಬೋದು. ಓಕೆನಾ? Thank you, ನಮಸ್ಕಾರ.